ಅತಿಯಾಗಿ ಮದ್ಯಪಾನ ಮಾಡುವುದರಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳು ಗಂಭೀರವಾಗಿರಬಹುದು. ದೀರ್ಘಕಾಲಿಕ ಮದ್ಯಪಾನವು ಯಕೃತ್ ಸಂಬಂಧಿತ ಸಮಸ್ಯೆಗಳು, ಹೃದಯ ಸಂಬಂಧಿ ಕಾಯಿಲೆಗಳು ಮತ್ತು ಜೀರ್ಣಕ್ರಿಯಾ ಸಮಸ್ಯೆಗಳು ಉಂಟುಮಾಡಬಹುದು. ಮಾನಸಿಕವಾಗಿ ಅದು ಡಿಪ್ರೆಷನ್ ಮತ್ತು ಆಂಕ್ಸೈಟಿಯಂತಹ ಸಮಸ್ಯೆಗಳನ್ನು ಉಲ್ಬಣಗೊಳಿಸಬಹುದು. ವ್ಯಕ್ತಿಯ ಸಾಮಾಜಿಕ ಜೀವನದ ಮೇಲೆ ಅದರ ಪ್ರಭಾವವು ದೊಡ್ಡದಾಗಿದೆ, ಏಕೆಂದರೆ ಮದ್ಯಪಾನದ ವ್ಯಸನವು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂಬಂಧಗಳನ್ನು ಹಾಳುಮಾಡಬಹುದು ಮತ್ತು ಉದ್ಯೋಗದಲ್ಲಿ ಕಾರ್ಯಕ್ಷಮತೆಯನ್ನು ಕುಗ್ಗಿಸುತ್ತದೆ. ಈ ಎಲ್ಲಾ ಪರಿಣಾಮಗಳನ್ನು ಯಥಾಸ್ಥಿತಿಗೆ ತರುವುದಕ್ಕಾಗಿ ಸೂಕ್ತ ಪರಿಹಾರಗಳನ್ನು ಹಾಗೂ ಚಿಕಿತ್ಸೆಗಳನ್ನು ಪಡೆಯುವುದು ಮುಖ್ಯ. ಆಲ್ಕೋಹಾಲ್ ಆರೋಗ್ಯಕ್ಕೆ ಹಾನಿಕಾರಕ ಎಂದು ಎಚ್ಚರಿಕೆ ನೀಡಿದರೂ, ಆಲ್ಕೋಹಾಲ್ ಸೇವನೆ ಮಾಡುವವರ ಸಂಖ್ಯೆ ಏರಿಕೆಯಾಗುತ್ತಿರುವುದು ಗಮನಾರ್ಹ. ಸಾಮಾಜಿಕವಾಗಿ ಬೆರೆಯುವಾಗ ಅಥವಾ ಸ್ನೇಹಿತರ ಜತೆ ಸಮಯ ಕಳೆಯುವಾಗ ಆಲ್ಕೋಹಾಲ್ ಸೇವನೆ ಮಾಡುವುದು ಹಲವರಿಗೆ ಸಾಮಾನ್ಯವಾದ ವಿಷಯವಾಗಿದೆ. ಇದರ ಪ್ರಮುಖ ಕಾರಣಗಳಲ್ಲಿ ಒಂದು, ಆಲ್ಕೋಹಾಲ್ ಸೇವನೆಯು ಕೆಲವು ಸಂದರ್ಭಗಳಲ್ಲಿ ಸಾಮಾಜಿಕ ತಣೆವು ಕಡಿಮೆ ಮಾಡುತ್ತದೆ ಮತ್ತು ವ್ಯಕ್ತಿಗಳ ನಡುವೆ ಸಂಬಂಧ ಬೆಳೆಸುವ ಮೂಲಕ ಸಮಾನತೆಯನ್ನು ಒದಗಿಸುತ್ತದೆ ಎಂಬುದು. ಆದರೆ ಆಲ್ಕೋಹಾಲ್ನ ಅತಿಯಾದ ಸೇವನೆ ಆರೋಗ್ಯದ ಮೇಲೆ ತೀವ್ರವಾದ ಹಾನಿಯನ್ನು ಉಂಟುಮಾಡಬಹುದು. ಮದ್ಯದ ಅಲ್ಪಾವಧಿಯ ಪರಿಣಾಮಗಳು. ಒಂದು, ಪರಸ್ಪರ ಸಂಘರ್ಷ. ಎರಡು, ಬೀಳುವಿಕೆಗಳು ಮತ್ತು ಅಪಘಾತಗಳು. ಮೂರು, ಬದಲಾದ ನಡವಳಿಕೆ, ಅಪಾಯಕಾರಿ ಅಥವಾ ಹಿಂಸಾತ್ಮಕ ನಡವಳಿಕೆ ಸೇರಿದಂತೆ. ನಾಲ್ಕು, ಹ್ಯಾಂಗೋವರ್. ಐದು, ಆಗಾಗ್ಗೆ ಮೂತ್ರ ವಿಸರ್ಜನೆ ಮತ್ತು ನಿರ್ಜಲೀಕರಣ. ಆರು, ನಿಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯಿಂದ ಉರಿಯೂತದ ಪ್ರತಿಕ್ರಿಯೆ. ಏಳು, ಹೊಟ್ಟೆಯ ಒಳಪದರದ ಕಿರಿಕಿರಿ. ಎಂಟು, ರಕ್ತದಲ್ಲಿನ ಸಕ್ಕರೆಯಲ್ಲಿ ಇಳಿಕೆ. ಒಂಬತ್ತು, ರಕ್ತನಾಳಗಳ ವಿಸ್ತರಣೆ. ಹತ್ತು, ಬಾಯಾರಿಕೆ. ಹನ್ನೊಂದು, ತಲೆನೋವು. ಹನ್ನೆರಡು, ಸ್ನಾಯು ನೋವುಗಳು. ಹದಿಮೂರು, ಅತಿಸಾರ. ಹದಿನಾಲ್ಕು, ವಾಕರಿಕೆ. ಹದಿನೈದು, ಆಯಾಸ. ಹದಿನಾರು, ದೌರ್ಬಲ್ಯ. ಹದಿನೇಳು, ನಡುಗುವುದು ಅಥವಾ ಅಲುಗಾಡುವುದು. ಹದಿನೆಂಟು, ತ್ವರಿತ ಹೃದಯ ಬಡಿತ. ಹತ್ತೊಂಬತ್ತು, ಹೆಚ್ಚಿದ ರಕ್ತದೊತ್ತಡ. ಇಪ್ಪತ್ತು, ಒಣ ಬಾಯಿ ಮತ್ತು ಕಣ್ಣುಗಳು. ಇಪ್ಪತ್ತೊಂದು, ಕಳಪೆ ಏಕಾಗ್ರತೆ. ಇಪ್ಪತ್ತೆರಡು, ಬೆಳಕು ಮತ್ತು ಶಬ್ದಕ್ಕೆ ಹೆಚ್ಚಿದ ಸಂವೇದನೆ. ಇಪ್ಪತ್ಮೂರು, ಕೋಣೆ ತಿರುಗುತ್ತಿರುವಂತೆ ಭಾಸವಾಗುವುದು ಅಥವಾ ತಲೆತಿರುಗುವಿಕೆ. ಆತಂಕ, ಖಿನ್ನತೆ, ಕಿರಿಕಿರಿ ಮತ್ತು ಇತರ ಮನಸ್ಥಿತಿ ಅಡಚಣೆಗಳು. ಇಪ್ಪತ್ನಾಲ್ಕು, ಕಳಪೆ, ಪ್ರಕ್ಷುಬ್ಧ ಅಥವಾ ಕಡಿಮೆ ನಿದ್ರೆ.
ಮೆದುಳಿನ ಮೇಲೆ ಮದ್ಯದ ಪರಿಣಾಮಗಳ ಜೊತೆಗೆ ಮೆದುಳು ಮತ್ತು ಬೆನ್ನುಹುರಿಯ ಹೊರಗಿನ ನರಗಳನ್ನು ಒಳಗೊಂಡಿರುವ ಬಾಹ್ಯ ನರಮಂಡಲದ ಮೇಲೂ ಮದ್ಯದ ದುರುಪಯೋಗವು ಪರಿಣಾಮ ಬೀರುತ್ತದೆ. ಉದಾಹರಣೆಗೆ, ಮದ್ಯದ ದುರುಪಯೋಗವು ಬಾಹ್ಯ ನರರೋಗಕ್ಕೆ ಸಂಬಂಧಿಸಿದೆ. ಇದು ತೀವ್ರವಾದ ಮದ್ಯದ ಬಳಕೆಯ ಅಸ್ವಸ್ಥತೆ ಆರ್ ಇರುವ ಜನರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸ್ಥಿತಿಯಾಗಿದೆ ಮತ್ತು ಇದು ತೋಳುಗಳು ಮತ್ತು ಕಾಲುಗಳಲ್ಲಿ ಮರಗಟ್ಟುವಿಕೆ ಮತ್ತು ಪಾದಗಳಲ್ಲಿ ನೋವಿನಿಂದ ಕೂಡಿದ ಉರಿಯುವಿಕೆಗೆ ಕಾರಣವಾಗಬಹುದು. ನರಗಳಿಗೆ ಆಲ್ಕೋಹಾಲ್ ಸಂಬಂಧಿತ ಹಾನಿಯು ಹೃದಯದ ಆರ್ಹೆತ್ಮಿಯಾ, ಅನಿಯಮಿತ ಹೃದಯ ಬಡಿತ, ಭಂಗಿ ಅಥವಾ ಆರ್ಥೋಸ್ಟಾಟಿಕ್ ಹೈಪೋಟೆನ್ಷನ್, ದೇಹದ ಸ್ಥಾನದಲ್ಲಿನ ಬದಲಾವಣೆಯಿಂದ ರಕ್ತದೊತ್ತಡದಲ್ಲಿನ ಏಳಿಕೆ, ಅತಿಸಾರ ಮತ್ತು ನಿಮಿರುವಿಕೆಯ ಅಪಸಾಮಾನ್ಯ ಕ್ರಿಯೆಗೆ ಕಾರಣವಾಗಬಹುದು. ಆಲ್ಕೋಹಾಲ್ ಸೇವನೆಯು ತಾತ್ಕಾಲಿಕವಾಗಿ ಎಂಡೋರ್ಫಿನ್ ಮತ್ತು ಡೊಪಮೈನ್ ಹಾರ್ಮೋನ್ಗಳ ಬಿಡುಗಡೆ ಮೂಲಕ ಸಂತೋಷದ ಭಾವನೆ ಉಂಟುಮಾಡಬಹುದು, ಆದರೆ ಇದು ಮಾನಸಿಕ ಆರೋಗ್ಯದ ಮೇಲೆ ಹಾನಿಕರ ಪರಿಣಾಮಗಳನ್ನು ಬೀರುತ್ತದೆ. ಆಲ್ಕೋಹಾಲ್ ಅನ್ನು ಅತಿಯಾಗಿ ಸೇವಿಸುವುದು ಖಿನ್ನತೆ, ಚಿಂತೆ ಮತ್ತು ಇತರ ಮಾನಸಿಕ ಆರೋಗ್ಯ ಸಮಸ್ಯೆಗಳ ಅಪಾಯವನ್ನು ಹೆಚ್ಚಿಸಬಹುದು. ನಿರಂತರ ಆಲ್ಕೋಹಾಲ್ ಸೇವನೆ ಮಸ್ತಿಷ್ಕದ ರಾಸಾಯನಿಕ ಸಮತೋಲನವನ್ನು ಕದಡುವುದು. ಇದರಿಂದ ನಿದ್ರೆ ಸಮಸ್ಯೆಗಳು, ತೀವ್ರವಾದ ಹೃದಯ ಭಾವನೆಗಳು ಮತ್ತು ಗಣನೀಯ ಮಾನಸಿಕ ಅಸ್ಥಿರತೆ ಉಂಟಾಗಬಹುದು. ಆಲ್ಕೋಹಾಲ್ ಸೇವನೆಯು ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್, ದೀರ್ಘಕಾಲಿಕವಾಗಿ ಹೃದಯದ ಸ್ನಾಯುಗಳ ಮೇಲೆ ಒತ್ತಡವನ್ನು ಹೆಚ್ಚಿಸುವ ಮೂಲಕ ಹೃದಯಾಘಾತ, ಸ್ಟ್ರೋಕ್ ಹಾಗೂ ಮೆದುಳಿನ ಹಾನಿಯಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದಲ್ಲದೆ ಇದು ವ್ಯಕ್ತಿಯ ನೆನಪಿನ ಶಕ್ತಿಯನ್ನು ಕೂಡ ಹಾನಿ ಮಾಡಬಹುದು, ಏಕೆಂದರೆ ಮೆದುಳಿಗೆ ಸರಿಯಾದ ಪ್ರಮಾಣದಲ್ಲಿ ರಕ್ತ ಹರಿದಾಡದಿದ್ದರೆ ನೆನಪಿನ ಶಕ್ತಿ ಕಡಿಮೆಯಾಗಬಹುದು. ಅತಿಯಾಗಿ ಮದ್ಯಪಾನ ಮಾಡುವುದರಿಂದ ನಿದ್ರೆಯ ಮೇಲೆ ಪರಿಣಾಮಗಳನ್ನು ಉಂಟುಮಾಡಬಹುದು. ಮದ್ಯಪಾನವು ನಿದ್ರೆಯ ಗುಣಮಟ್ಟವನ್ನು ಹಾಳು ಮಾಡಬಹುದು, ಏಕೆಂದರೆ ಅದು ನಿದ್ರೆಯ ಚಕ್ರವನ್ನು ವ್ಯತ್ಯಯಗೊಳಿಸುತ್ತದೆ, ವಿಶೇಷವಾಗಿ ಆಳವಾದ ನಿದ್ರೆಯನ್ನು ತೊಂದರೆಗೆ ಸಿಲುಕಿಸುತ್ತದೆ. ಇದರಿಂದಾಗಿ ನಿದ್ರಾಹೀನತೆ ಅಥವಾ ನಿದ್ರೆಯ ತೊಂದರೆಗಳು ಉಂಟಾಗಬಹುದು. ಕೆಲವೊಮ್ಮೆ ಇದು ನಿದ್ರೆಯಲ್ಲಿ ನಡೆಯುವ ಅಥವಾ ಮಾತನಾಡುವ ಅಭ್ಯಾಸಗಳನ್ನು ಉಂಟುಮಾಡಬಹುದು, ಏಕೆಂದರೆ ಮೆದುಳಿನ ಚಟುವಟಿಕೆಗಳು ಅಸ್ವಾಭಾವಿಕವಾಗಿ ಕಾರ್ಯನಿರ್ವಹಿಸುತ್ತವೆ. ಹೆಚ್ಚು ಮದ್ಯಪಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಅವುಗಳೆಂದರೆ ಯಕೃತ್ತಿನ ಕಾಯಿಲೆ. ಅತಿಯಾಗಿ ಕುಡಿಯುವುದರಿಂದ ಯಕೃತ್ತಿನಲ್ಲಿ ಕೊಬ್ಬು ಹೆಚ್ಚಾಗಬಹುದು, ಹೆಪಾಟಿಕ್ ಸ್ಟೀಟೋಸಿಸ್ ಮತ್ತು ಯಕೃತ್ತಿನ ಉರಿಯೂತ, ಆಲ್ಕೋಹಾಲ್ಯುಕ್ತ ಹೆಪಟೈಟಿಸ್. ಕಾಲಾನಂತರದಲ್ಲಿ ಅತಿಯಾದ ಕುಡಿಯುವಿಕೆಯು ಯಕೃತ್ತಿನ ಅಂಗಾಂಶದ ಬದಲಾಯಿಸಲಾಗದ ನಾಶ ಮತ್ತು ಗುರುತುಗಳಿಗೆ ಕಾರಣವಾಗಬಹುದು, ಸಿರೋಸಿಸ್. ಯಕೃತ್ತಿನ ಕಾಯಿಲೆ. ಯಕೃತ್ ನಮ್ಮ ದೇಹದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ, ವಿಶೇಷವಾಗಿ ವಿಷಕಾರಿ ಅಂಶಗಳನ್ನು ನಿರ್ವಹಿಸುವಲ್ಲಿ. ಈ ಅಂಗವು ಆಹಾರ ಮತ್ತು ಪಾನೀಯಗಳಲ್ಲಿ ಇರುವ ಕಲ್ಮಶಗಳನ್ನು ಮತ್ತು ಅಶುದ್ಧಿಗಳನ್ನು ಶುದ್ಧಗೊಳಿಸಲು ಸಹಾಯ ಮಾಡುತ್ತದೆ. ಆಲ್ಕೋಹಾಲ್ ಸೇವನೆಯ ನಂತರ ಯಕೃತ್ ಅದನ್ನು ಅನೇಕ ರಾಸಾಯನಿಕ ಪ್ರಕ್ರಿಯೆಗಳ ಮೂಲಕ ವಿಘಟಿಸುತ್ತದೆ. ಈ ಪ್ರಕ್ರಿಯೆಯಲ್ಲಿ ಆಲ್ಕೋಹಾಲ್ ಅನ್ನು ಅಸಿಟಾಲ್ಡಿಹೈಡ್ ಎಂದು ಕರೆಯುವ ಒಂದು ಮದ್ಯವಿಲ್ಲದ ರಾಸಾಯನಿಕವಾಗಿ ಪರಿವರ್ತಿಸಲಾಗುತ್ತದೆ. ಇದು ಹೆಚ್ಚು ವಿಷಕಾರಿ ಮತ್ತು ಆಲ್ಕೋಹಾಲ್ಗಿಂತಲೂ ಹೆಚ್ಚು ಹಾನಿಕಾರಕವಾಗಿದೆ.
ದೀರ್ಘಕಾಲದ ಆಲ್ಕೋಹಾಲ್ ಸೇವನೆಯು ಯಕೃತ್ಗೆ ಹಾನಿ ಮಾಡಬಹುದು ಮತ್ತು ಅಸಿಟಾಲ್ಡಿಹೈಡ್ನಷ್ಟು ಹೆಚ್ಚಾದ ಪ್ರಮಾಣವು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಯಕೃತ್ತಿನ ಕಾಯಿಲೆ. ಆಲ್ಕೋಹಾಲ್ ಯಕೃತ್ನಲ್ಲಿ ಕೊಬ್ಬು ಸಂಗ್ರಹಕ್ಕೆ ಕಾರಣವಾಗಬಹುದು, ಇದರಿಂದ ಫ್ಯಾಟಿ ಲಿವರ್ ಅಥವಾ ಸ್ಟೀಟೋಹೆಪಟಿಟಿಸ್ ಉಂಟಾಗಬಹುದು. ಇದು ಮುಂದುವರೆದು ಗಂಭೀರ ಸಮಸ್ಯೆಗಳಾದ ಹೆಪಟಿಟಿಸ್ ಅಥವಾ ಸಿರೋಸಿಸ್ಗೆ ಕಾರಣವಾಗಬಹುದು. ಈ ಎರಡು ಯಕೃತ್ನ ವೈಫಲ್ಯಕ್ಕೆ ದಾರಿ ಮಾಡಿಕೊಡಬಹುದು. ಆಲ್ಕೋಹಾಲ್ನ ಅತಿಯಾದ ಸೇವನೆ ಯಕೃತ್ನ ಉರಿಯೂತವನ್ನು ಉಂಟುಮಾಡಿ ದೀರ್ಘಕಾಲದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಆಲ್ಕೋಹಾಲ್ ಸೇವನೆಯನ್ನು ಸಂಪೂರ್ಣವಾಗಿ ತ್ಯಜಿಸುವುದು ಯಕೃತ್ ಆರೋಗ್ಯವನ್ನು ಕಾಪಾಡಲು ಉತ್ತಮ. ಆಲ್ಕೋಹಾಲ್ ಸೇವನೆಯು ಸಣ್ಣ ಮತ್ತು ದೊಡ್ಡ ಕರುಳಿನ ಮೇಲೆ ಹಲವಾರು ರೀತಿಯ ಪರಿಣಾಮಗಳನ್ನು ಬೀರುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಕರುಳಿನ ಒಳಚರಂಡಿಯನ್ನು ಹಾಳುಮಾಡಬಹುದು, ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಿಸಬಹುದು ಮತ್ತು ಆರೋಗ್ಯಕರ ಬ್ಯಾಕ್ಟೀರಿಯಾಗಳನ್ನು ಕಡಿಮೆ ಮಾಡಬಹುದು. ಇದರಿಂದಾಗಿ ಪಾಚಕ ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸದಿದ್ದರೆ ಅತಿಸಾರ, ಅಜೀರ್ಣ ಮತ್ತು ಇತರ ಜಠರ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಹೆಚ್ಚು ಆಲ್ಕೋಹಾಲ್ ಸೇವನೆಯು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಆಲ್ಕೋಹಾಲ್ ಸೇವನೆಯು ಹೊಟ್ಟೆ ಉಬ್ಬರ, ಹೊಟ್ಟೆನೋವು, ಜೀರ್ಣಕ್ರಿಯೆ ಸಮಸ್ಯೆ ಮತ್ತು ಅಸಿಡಿಟಿ ಅನೇಕರ ಜೀವನದಲ್ಲಿ ಸಾಮಾನ್ಯ ಸಮಸ್ಯೆಗಳಾಗಿವೆ. ಈ ಸಮಸ್ಯೆಗಳು ಹೊಟ್ಟೆಯ ಆರೋಗ್ಯಕ್ಕೆ ಹಾನಿ ಮಾಡುತ್ತವೆ ಮತ್ತು ಕೆಲವೊಮ್ಮೆ ಹೊಟ್ಟೆಯಲ್ಲಿ ಅಲ್ಸರ್ ಉಂಟುಮಾಡಬಹುದು. ಇವುಗಳನ್ನು ನಿರ್ಲಕ್ಷಿಸುವುದರಿಂದ ಪೋಷಕಾಂಶಗಳ ಹೀರುವಿಕೆಗೆ ದೋಷ ಉಂಟಾಗಬಹುದು ಮತ್ತು ದೈಹಿಕ ಆರೋಗ್ಯ ಕುಸಿತವಾಗಬಹುದು. ಕೆಲವು ಜನರಿಗಿದು ಹಸಿವಿನ ಮೇಲೆ ಪರಿಣಾಮ ಬೀರುತ್ತದೆ, ಹಸಿವು ತಗ್ಗುತ್ತದೆ. ಈ ಪರಿಸ್ಥಿತಿಗಳನ್ನು ನಿರ್ವಹಿಸಲು ಸಂಪೂರ್ಣ ಆಹಾರ, ಸಮತೋಲನದ ಜೀರ್ಣಕ್ರಿಯೆ ಮತ್ತು ನಿರ್ದಿಷ್ಟ ಚಿಕಿತ್ಸೆಯ ಅವಶ್ಯಕತೆ ಇರುತ್ತದೆ. ಹೃದಯ ಮತ್ತು ರಕ್ತಪರಿಚಲನಾ ವ್ಯವಸ್ಥೆ. ಮದ್ಯದ ದುರುಪಯೋಗವು ಹೃದಯಕ್ಕೆ ಹಾನಿಯನ್ನುಂಟು ಮಾಡುತ್ತದೆ. ದೀರ್ಘಕಾಲೀನ ಅತಿಯಾದ ಮದ್ಯಪಾನವು ಹೃದಯ ಸ್ನಾಯುವನ್ನು ದುರ್ಬಲಗೊಳಿಸುತ್ತದೆ ಮತ್ತು ಕಾರ್ಡಿಯೋಮಯೋಪತಿಗೆ ಕಾರಣವಾಗುತ್ತದೆ ಎಂದು ಸಂಶೋಧನೆ ತೋರಿಸಿದೆ. ಮದ್ಯದ ದುರುಪಯೋಗವು ಅಧಿಕ ರಕ್ತದೊತ್ತಡ, ಅನಿಯಮಿತ ಹೃದಯ ಬಡಿತ, ಆರ್ಹೆತ್ಮಿಯಾ ಅಥವಾ ಹೃದಯ ಬಡಿತವನ್ನು ಹೆಚ್ಚಿಸುತ್ತದೆ. ದೀರ್ಘಕಾಲದ ಅತಿಯಾದ ಮದ್ಯಪಾನವು ರಕ್ತಕೊರತೆಯ ಹೃದಯ ಕಾಯಿಲೆ, ಕಿರಿದಾದ ಅಪಧಮನಿಗಳಿಂದ ಉಂಟಾಗುವ ಹೃದಯ ಸಮಸ್ಯೆಗಳು ಮತ್ತು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹೃದಯಾಘಾತ ಅಪಾಯವನ್ನು ಹೆಚ್ಚಿಸುತ್ತದೆ. ಕಡಿಮೆ ಕುಡಿಯುವ ಮಟ್ಟಗಳು ಸಹ ಅಪಾಯವನ್ನುಂಟು ಮಾಡಬಹುದು. ಭಾರೀ ಮದ್ಯಪಾನವು ರಕ್ತಹೀನತೆ, ಕಡಿಮೆ ಕೆಂಪು ರಕ್ತ ಕಣ ಮಟ್ಟಗಳು, ಲ್ಯುಕೋಪೆನಿಯಾ, ಕಡಿಮೆ ಬಿಳಿ ರಕ್ತ ಕಣ ಮಟ್ಟಗಳು, ಥ್ರಂಬೋಸೈಟೋಪೆನಿಯಾ, ಕಡಿಮೆ ಪ್ಲೇಟ್ಲೆಟ್ ಮಟ್ಟಗಳು ಮತ್ತು ಮ್ಯಾಕ್ರೋಸೈಟೋಸಿಸ್, ವಿಸ್ತರಿಸಿದ ಕೆಂಪು ರಕ್ತ ಕಣಗಳು ಸೇರಿದಂತೆ ರಕ್ತದ ನಿರ್ದಿಷ್ಟ ಘಟಕಗಳಲ್ಲಿ ಕೊರತೆಯನ್ನು ಉಂಟುಮಾಡಬಹುದು.
ಮಧುಮೇಹ ಇರುವವರಿಗೆ ಆಲ್ಕೋಹಾಲ್ ಸೇವನೆ ಮಾಡಿದಾಗ ಗ್ಲೂಕೋಸ್ ಮಟ್ಟದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಆಲ್ಕೋಹಾಲ್ ಸೇವನೆಯು ಕೆಲವೊಮ್ಮೆ ರಕ್ತದ ಗ್ಲೂಕೋಸ್ ಮಟ್ಟವನ್ನು ಕಡಿಮೆ ಮಾಡಬಹುದು, ವಿಶೇಷವಾಗಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ. ಇದರಿಂದ ಹೈಪೋಗ್ಲೈಸೇಮಿಯಾ, ಕಡಿಮೆ ರಕ್ತದ ಸಕ್ಕರೆ ಉಂಟಾಗಬಹುದು. ಇದು ಅಪಾಯಕಾರಿ ಸ್ಥಿತಿಯಾಗಿದೆ. ಆದರೆ ಕೆಲವು ಆಲ್ಕೋಹಾಲ್ ಪಾನೀಯಗಳಲ್ಲಿ ಉಕ್ಕಿನ ಪ್ರಮಾಣದ ಶರ್ಕರೆಯೂ ಇರಬಹುದು. ಇದು ರಕ್ತದ ಗ್ಲೂಕೋಸ್ ಮಟ್ಟವನ್ನು ಏರಿಸಬಹುದು. ಹೆಚ್ಚು ಮದ್ಯಪಾನ ಮಾಡುವುದರಿಂದ ರೋಗ ನಿರೋಧಕ ಶಕ್ತಿ ದುರ್ಬಲಗೊಂಡು ದೇಹವು ರೋಗಕ್ಕೆ ಸುಲಭವಾಗಿ ಗುರಿಯಾಗುತ್ತದೆ. ಅತಿಯಾಗಿ ಮದ್ಯಪಾನ ಮಾಡುವುದರಿಂದ ಸೋಂಕುಗಳನ್ನು ತಡೆಗಟ್ಟುವ ದೇಹದ ಸಾಮರ್ಥ್ಯ ನಿಧಾನವಾಗುತ್ತದೆ. ತೀವ್ರ ಮತ್ತು ದೀರ್ಘಕಾಲದ ಮದ್ಯಪಾನವು ಪ್ರತಿರಕ್ಷಣಾ ಪ್ರತಿಕ್ರಿಯೆಯ ಬಹು ಅಂಶಗಳಿಗೆ ಅಡ್ಡಿಪಡಿಸಬಹುದು. ಇದರ ಪರಿಣಾಮವಾಗಿ ಸೋಂಕಿನ ವಿರುದ್ಧ ದೇಹದ ರಕ್ಷಣೆಯನ್ನು ದುರ್ಬಲಗೊಳಿಸಬಹುದು, ಅಂಗಾಂಶ ಗಾಯದಿಂದ ಚೇತರಿಸಿಕೊಳ್ಳುವುದನ್ನು ತಡೆಯಬಹುದು, ಉರಿಯೂತವನ್ನು ಉಂಟುಮಾಡಬಹುದು ಮತ್ತು ಆಲ್ಕೋಹಾಲ್ ಸಂಬಂಧಿತ ಅಂಗ ಹಾನಿಗೆ ಕಾರಣವಾಗಬಹುದು. ಅತಿಯಾದ ಮದ್ಯಪಾನವು ದೇಹದ ಕ್ಯಾಲ್ಸಿಯಂ ಹೀರಿಕೊಳ್ಳುವ ಸಾಮರ್ಥ್ಯಕ್ಕೆ ಅಡ್ಡಿಪಡಿಸುತ್ತದೆ ಮತ್ತು ಮೂಳೆ ಕ್ಷೀಣತೆಯ ಪ್ರಮಾಣವನ್ನು ವೇಗಗೊಳಿಸುತ್ತದೆ. ಇದರಿಂದಾಗಿ ಮೂಳೆ ಮುರಿತ ಮತ್ತು ಆಸ್ಟಿಯೋಪೊರೋಸಿಸ್, ಮೂಳೆಗಳು ತೆಳುವಾಗುವುದು ಅಪಾಯ ಹೆಚ್ಚಾಗುತ್ತದೆ. ಮದ್ಯ ಸೇವಿಸಿದ ನಂತರ ಸ್ನಾಯುಗಳು ದೌರ್ಬಲ್ಯ, ಸೆಳೆತ ಮತ್ತು ಕ್ಷೀಣತೆಗೆ ಒಳಗಾಗುತ್ತವೆ. ಇತರ ಪರಿಣಾಮಗಳು ತೂಕ ಹೆಚ್ಚಾಗುವುದು, ಚರ್ಮವು ಕೆಂಪು ಮತ್ತು ಮಚ್ಚೆಯಂತೆ ಕಾಣುವುದು, ಉಬ್ಬಿದ, ಊದಿಕೊಂಡ ಮುಖ ಮತ್ತು ಬಾಯಿ, ಅನ್ನನಾಳ, ಗಂಟಲು, ಸ್ತನ, ಯಕೃತ್ತು ಮತ್ತು ಕೊಲೊನ್ ಕ್ಯಾನ್ಸರ್ಗಳು.